ಜೀವನದಲ್ಲಿ ಸಂಸ್ಕಾರ ಬಹಳ ಮುಖ್ಯ, ನಿಜಗುಣ ದೇವಶ್ರೀಗಳು. ಮನುಷ್ಯನ ಜೀವನದಲ್ಲಿ ಸಂಸ್ಕಾರ ಬಹಳ ಮುಖ್ಯ. ಪತಿ ಪತ್ನಿ ತಮ್ಮ ಮಕ್ಕಳ ಮುಂದೆ ಜಗಳವಾಡಿದರೆ ಮಕ್ಕಳ ಸಂಸ್ಕಾರ ಹಾಳಾಗುತ್ತೆ. ಅದರಿಂದ ತಂದೆ ತಾಯಿ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು ಅಂತ ಪ್ರವಚನಕಾರರಾದ ಮದರಕಂಡಿಯ ಶ್ರೀ ನಿಜಗುಣ ದೇವ ಮಹಾಸ್ವಾಮೀಜಿಗಳು ಹೇಳಿದರು. ಅವರು ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಸೆಪ್ಟೆಂಬರ್ 24ರಂದು ಹಾಗೂ 25ರಂದು ನಡೆಯಲಿರುವ ಸದ್ಗುರು ಶ್ರೀ ಸಿದ್ಧಲಿಂಗ ಮಹಾರಾಜರ 97ನೇ ಪುಣ್ಯಾರಾಧನೆಯ ಅಂಗವಾಗಿ ಭಾನುವಾರ ನಾಲ್ಕನೇ ದಿನದಲ್ಲಿ ನಡೆದ ಅಜಾತ ನಾಗಲಿಂಗ ಅಜ್ಜನವರ ಪುರಾಣ ಕಾರ್ಯಕ್ರಮ ನಡೆಸಿಕೊಟ್ಟು ಅವರು ಮಾತನಾಡಿದರು. ಪುರಾಣ ಚರಿತ್ರೆಯ ನಾಯಕ ನಾಗಲಿಂಗ ಅಜ್ಜನವರು ತಾಯಿಯ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಿದ್ರು. ತಾಯಿ ಆಡಿದ ಸಿಟ್ಟಿನ ನುಡಿಯೇ ಆಶೀರ್ವಾದವಾಗಿ ಮುಂದೆ ಸನ್ಯಾಸಿಯಾದರು, ಮಹಾತ್ಮರಾದರು. ಜೀವನ ಆದರ್ಶಕ್ಕೆ ದರ್ಶನಕ್ಕೆ ಬಂಥನಾಳ ಶ್ರೀಗಳಂತಹ, ಸಿದ್ಧಲಿಂಗರಂತಹ, ನಾಗಲಿಂಗರಂತಹ ಮಹಾತ್ಮರು ತಮಗೆ ಭಕ್ತರಿಗೆ ಯೋಗ್ಯವಾದ ದಾರಿ ತೋರಿಸಿದ ಸತ್ಪುರುಷರು ಅಂತ ಸ್ಮರಿಸಿದರು. ಶಿವಾಜಿ ಮಹಾರಾಜರಿಗೆ ಉತ್ತಮ ಸಂಸ್ಕಾರ ನೀಡಿದವರು ಅವರ ತಾಯಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಈ ದಿನದ ದಾಸೋಹ ಸೇವೆ ಸಲ್ಲಿಸಿದ ನಿವೃತ್ತ ಶಿಕ್ಷಕ ವಿಠಲ್ ಕರಾಳೆ ಅವರನ್ನ ಪೂಜ್ಯರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಗವಾಯಿ ರುದ್ರಪ್ಪ ಹೂಗಾರ್ ಹಡೆದ ತಾಯಿಯ ಮಹಿಮೆಯ ಕುರಿತು ಅತ್ಯಂತ ತುಂಬ ವಿಸ್ತಾರವಾಗಿ ಹೇಳಿದರು. ಬಳಿಕ ಪುರಾಣ ಕಾರ್ಯಕ್ರಮದಲ್ಲಿ ತಬಲಾ ಸಾಥ್ ನೀಡಿದರು ನಿರಂಜನ ಇವರು. ಈ ಸಂದರ್ಭದಲ್ಲಿ ಭಕ್ತರಿಗೆ ಅನ್ನ, ಸಾಂಬಾರ್, ಸೀರಾ ಪ್ರಸಾದ ವಿತರಿಸಲಾಯಿತು. ಕಳೆದ 3 ದಿನದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಒಂದನೇ ದಿನ ನಿವೃತ್ತ ಪ್ರಾಚಾರ್ಯ ಎಪಿ ಕಾಗವಾಡ್, ಎರಡನೇ ದಿನ ಪಡ್ನೂರು ಗ್ರಾಮದ ಸಿದ್ದು ಪೂಜಾರಿ, ಮೂರನೇ ದಿನ ಇಂಡಿ ಪಟ್ಟಣದ ಸಂಜೀವ್ ಕುಮಾರ್ ರೋಗಿ ಮನೆತನದವರು ಒಂದು ದಿನದ ದಾಸೋಹ ಸೇವೆಯನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ನಿವೃತ್ತ ಪ್ರಾಚಾರ್ಯ ಎಪಿ ಕಾಗವಾಡ್, ನಿವೃತ್ತ ಮುಖ್ಯೋಪಾಧ್ಯಾಯ ಡಿಎಸ್ ಪಾಟೀಲ್, ಗಣ್ಯ ವ್ಯವಸ್ಥಾಪಕರಾದ ಎಂಎಸ್ ಮುಜಗೋಡ, ಸಂಕಪ್ಪಗೌಡ ಬಿರಾದರ್, ಹನುಮಂತ ಮುಜಗೊಂಡ, ಜಗದೀಶ್ ಬಾಬಾಗೋಳ್, ವಿಸಿ ಬಿರಾದರ್, ಶ್ರೀಶೈಲ್ ಸಂಭಾಜಿ, ಶಿವಲಿಂಗಪ್ಪ ಸಿದ್ದರಾಮ ಶೆಟ್ಟಿ, ಸ್ವಯಂ ಸೇವಕರಾದ ಸುಧಾಕರ್ ಬಿರಾದರ್, ಸಂಜೀವ್ ಅಂಕಲಗಿ, ಮಂಜುನಾಥ್ ನಿಂಬರ್ಗಿ, ಹನುಮಂತ ನಿಂಬರ್ಗಿ, ಕುಂಬಾರ ಗುರುಪಾದ ಬಾಬುಳಗಿ ಈ ಸಂದರ್ಭದಲ್ಲಿ ಇದ್ದರು. ಶಿಕ್ಷಕ ಹನುಮಂತ ಕಾಗವಾಡ್ ಅವರು ಸ್ವಾಗತಿಸಿದರು. ಶಿವಯೋಗಿ ಬಿರಾದರ್ ಅವರು ವಂದಿಸಿದರು.
ಅರ್ಥಕಾರಿ ತ್ವರಿಯ ಬ್ಯಾಡ, ಒಳ್ಳೆ ಪರಮಾರ್ಥಕಾರಿ ತ್ವರಿಯ ಬ್ಯಾಡ, ಒಳ್ಳೆ ಪರಮಾರ್ಥಕಾರಿ ತ್ವರಿಯ ಬ್ಯಾಡ, ಬಲ್ಲ ಸಜ್ಜನರ ಸಂಗ ಬಿಟ್ಟಗಲ ಬ್ಯಾಡ, ಬಲ್ಲ ಸಜ್ಜನರ ಸಂಗ ಬಿಟ್ಟಗಲ ಬ್ಯಾಡ, ಮಳ್ಳ ಮನುಜರ ನಿಂದೆಗೆ ನೀ ಹೆದರ ಬ್ಯಾಡ, ಮಳ್ಳ ಮನುಜರ ನಿಂದೆಗೆ ನೀ ಹೆದರ ಬ್ಯಾಡ, ಎಲ್ಲರಿತ ಸದ್ಗುರು ನಿನಗಿರುತಿಹನು ಜೋಡ, ಎಲ್ಲರಿತ ಸದ್ಗುರು ನಿನಗಿರುತಿಹನು ಜೋಡ, ಎಲ್ಲಾದರೇನು ನೀನು ನೀನು ಎಲ್ಲಾದರೇನು ನೀನು, ಹೇಗಾದರೇನು ನೀನು, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡವ್ವ ಸಖಿ, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡ. ಪೃಥ್ವಿಯೊಳು ಹುಣಸಾಳ ಪುಣ್ಯದ ಬೀಡು, ಪೃಥ್ವಿಯೊಳು ಹುಣಸಾಳ ಪುಣ್ಯದ ಬೀಡು, ಸತ್ಯ ಸಿದ್ಧಲಿಂಗೇಶನ ಕ್ಷೇತ್ರವದು ನೋಡು, ಸತ್ಯ ಸಿದ್ಧಲಿಂಗೇಶನ ಕ್ಷೇತ್ರವದು ನೋಡು, ಸತ್ವ ಮನದಿ ಹೊರಬೇಡಿ ಪಡೆದು ಲೋಲಾಡು, ಸತ್ವ ಮನದಿ ಹೊರಬೇಡಿ ಪಡೆದು ಲೋಲಾಡು, ಭಕ್ತಿಯಿಂದ ನಿಜ ಗುಣ ದೇವರ ಪದ ಹಾಡು, ಭಕ್ತಿಯಿಂದ ನಿಜ ಗುಣ ದೇವರ ಪದ ಹಾಡು. ಇರು ನೀನು ಎಲ್ಲಾದರೇನು ನೀನು, ಹೇಗಾದರೇನು ನೀನು, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡವ್ವ ಸಖಿ, ಬಲ್ಲ ಗುರುವಿನ ಧ್ಯಾನ, ಬಲ್ಲ ಗುರುವಿನ ಧ್ಯಾನ, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡ. ಶಿವ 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 ಸಾಂಬ ಹರ ಹರ.
ಅಂದಾಗ ಯಾರು ಬಂದು ಬಾಕಲ ಬಡಿದ್ರು ಗೊತ್ತಿಲ್ಲ. ಅದಕ್ಕೆ ಯಾರು ನೀವು ಅಂತ ಅಂದ್ಕೊಂಡು, ಯವ್ವ ನಾನ್ ನಿನ್ ಮಗ ನಾಗ್ಲಿ ನಾಗ್ಲಿ ತಮ್ಮ, ನಾ ಸ್ನಾನ ಮಾಡಕತ್ತೀನಿ, ನೀನು ಹೋಗು. ನೀ ಸ್ನಾನ ಮಾಡಕತ್ತೀನಿ, ನನಗೆ ಹಸುವಾಗ್ಯಾವ, ನನಗೆ ಹಸುವಾಗ್ಯಾವ, ಈಗ ನನಗೆ ಬೇಕು, ನಾನು ತಡೆಯಕ್ ಆಗೋದಿಲ್ಲ. ಯಾವ ಟೈಮ್ದೊಳಗೆ ಮಗ ಎಂದು ಹಸುವಾಗ್ಯಾವ ಅಂತ ಬಂದಿಲ್ಲ, ಇವತ್ತು ಹಸದು ಬಂದಾನ. ಆದ್ರ ಪ್ರಸಂಗ ಏನೈತ್ರಿ? ಸ್ನಾನ ಮಾಡುವಂತ ಪ್ರಸಂಗ. ದಿಗಂಬರವಾಗಿ ಬಂದರೊಳಗೆ ಸ್ನಾನ ಮಾಡುವ ಟೈಮ್ದೊಳಗೆ ಏನು ಅಂತ ಕೇಳಿದ್ರೆ, ನಾಗಲಿಂಗಪ್ಪ ಬಾಕಲ ತೆಗಿಯವ ಅಂತಾಳ. ಏ ತಮ್ಮ, ಹೆಣ್ಮಕ್ಳು ಜಳಕ ಮಾಡುವ ಹೊತ್ತಾಗ, ಸ್ನಾನ ಮಾಡುವ ಹೊತ್ತಾಗ ಗಂಡ್ಮಕ್ಳು ಹೊರಗೆ ಬರಬಾರ್ದು, ಒಳಗೆ ಬರಬಾರ್ದು, ಬಕಲ ತೆಗಿಬಾರ್ದು, ಒಳಗೆ ಬರಬಾರ್ದು. ಒಂದ ಏನ್ಯವ್ವ ಇದು? ಗಂಡ್ಮಕ್ಳು ಹೆಣ್ಮಕ್ಳು ತಾಯಿ ಮಕ್ಕಳ ನಡುವೆ ಇದನ್ಯಾಕೆ ತಂದಿಟ್ಟಿ ಅಂದವ. ನನ್ ಮಗ, ನೀನು ತಾಯಿ, ಗಂಡ್ಮಕ್ಳು ಹೆಣ್ಮಕ್ಳು ಇದರೊಳಗೆ ಏನದ ಬಕಲ ತೆಗಿ ಅದು ಕೂಡಲೇ ಸಿಟ್ಟು ಬಂತು. ಲೇ, ಎಷ್ಟು ಹೇಳ್ಬೇಕು ನಿನಗ? ನಿನಗ ನಾಚಿಕೆ ಬರ್ತೈತಿಲ್ಲೋ? ಹೆಣ್ಮಕ್ಳು ಸ್ನಾನ ಮಾಡುವಂತಾಗ ಗಂಡು ಮಕ್ಕಳು ಬರಬಾರ್ದಂತ ನಿನಗ ನಾಚಿಕೆ ಬರ್ತೈತಿಲ್ಲೋ ಅಂತೇಳಿ ಅಲ್ಲೇ ಕುಂತ ಕೂಗ್ತಾಳ. ಇವ್ ಹೊರಗೆ ನಿಂತಂತಾನ. ನಾಚಿಕೆ ಯವ್ವ, ನಾಚಿಕೆ ಜೀವನದೊಳಗೆ ನಾಚಿಕೆ ಅದು ಏನು? ತಾಯಿ ಮಗ, ಮಗ ತಾಯಿಯನ್ನು ನೋಡೋದು ನಾಚಿಕೆ. ಹೆಂಗ್ರಿ ಸ್ವಾಮಿಗಳು ನಾಟಕ ಕಲ್ಸಾಕತ್ತೀರಿ ನೀವು?
ತಾಯಿ ಮಗ ತಾಯಿ ಅನ್ನೋದು ನೋಡೋದು ನಾಚಿಕೆ ಅಡ್ಡ ಅಲ್ಲ. ಒಂದು ಮಾತಂತಾರ, ನಾ ಬಂದ ದಾರಿಯನ್ನ ನಾ ನೋಡಿದ್ರೆ ತಪ್ಪೇನೈತಿ ಇದ್ರೊಳಗ? ನಾಗಲಿಂಗಪ್ಪನ ಮಾತು. ನಾ ಬಂದ ದಾರಿಯನ್ನ ನಾ ನೋಡಿದ್ರೆ ಇದರೊಳಗೆ ಏನ್ ತಪ್ಪೈತಿ, ಇದ್ರೊಳಗೆ ಎಂತ ನಾಚಿಕೆ, ಏನ್ ಮಾತಾಡ್ತೀಯ ಯವ್ವ ಅಂದ ಕೂಡಲೇ ಎಷ್ಟು ಹೇಳಿದ್ರು ನಿನ್ಗೆ ನಾಚಿಕೆ ಬರೋಲಾಗಿತ್ತಲ್ಲೋ, ಸನ್ಯಾಸಿಯಾಗಿ ಹಾಳಾಗಿ ಹೋಗ್ಬಾರ್ದು ಏನೋ ಅಂತ ಇಷ್ಟ ಬೀಳ್ತಾರೋ. ಯವ್ವ ನೀನು ಆಚೆ ಸಾಕೋ, ಇನ್ನು ನಾ ಸನ್ಯಾಸಿಯಾಗಿ ಹೋಗ್ತಾನಂತ ಮನೆ ಬಿಟ್ಟ ನಾಗಲಿಂಗ ಹೋಗ್ಬಿಟ್ಟ. ಮುಕ್ತಿ ಕೊಟ್ಟ ಶಿವ ಬಾ, ಕರುಣ ಹೃದಯ ಶಿವನೇ, ಶರಣರ ಕಾಯುವನೇ ಬಾ ಬಾ, ಶರಣರ ಕಾಯುವನೇ ಬಾ ಶಿವ, ಶರಣರ ಕಾಯುವನೇ ಬಾ ಬಾ, ಶರಣರ ಕಾಯುವನೇ, ಶರಣರ ಕಾಯುವನೇ ಬರ್ತೈತಿ. ಅದು ಮಹಾತ್ಮರ ಒಂದು ಪ್ರಭಾವ ಇರ್ತದೆ. ಹಂಗ ನಾಗಲಿಂಗಪ್ಪ ಈ ಧರೆಗೆ ಬಂದಾಗ ಏನು ಅಂತ ಕೇಳಿದ್ರೆ ಜಗತ್ತಿನ ಒಂದು ನಮನಿ ಬ್ಯಾರೆ ಆನಂದ ಸಾಗರದಲ್ಲಿ ಇರ್ತೈತಿ. ಆ ಟೈಪ್ ಏನು ಅಂತ ಕೇಳಿದ್ರೆ ನಾವು ಬೆಳ್ಯಾಕ ಹತ್ತಿದ. ಬಹಳ ಅದ್ಭುತ ಹೇಳ್ತಾರ ಅವರು. ಬಿದಿಗೆಯ ಚಂದಿರನಂತೆ ಬೆಳೆಯುತ್ತಿರುವುದು ಶಿಶುವು. ಹೆಂಗ್ರಿ? ಹುಣ್ಣಿಮೆಯ ಚಂದಿರನ ಹಾಗೆ ಬೆಳೆಯುತ್ತಿರುವುದು ಶಿಶು. ಕವಿ ವರ್ಣನ ಮಾಡ್ತಾನೆ. ಬಹಳ ಚಂದ. ಅಂಬೆಗಾಲಿಕ್ಕುತ್ತ ಮುಂದಕ್ಕೆ ಸರಿಯುತ್ತ. ನೋಡ್ಬೇಕಲ್ರಿ ಮಕ್ಕಳನ್ನ ಆ ಟೈಮ್ದೊಳಗೆ ನಡೆಯುತ್ತ. ಬಹಳ ಚಂದ ಕವಿ ಬರಿತಾನ. ಬಿದಿಗೆಯ ಚಂದಿರನಂತೆ ಬೆಳೆಯುತ್ತಿರುವುದು ಶಿಶುವು, ಅಂಬೆಗಾಲಿಕ್ಕುತ್ತ ಮುಂದಕ್ಕೆ ಸರಿಯುತ್ತ ಶಾಂಬನ ಹುಡುಕ್ತೈತೆ. ಯಾಕೆ ಹುಡುಕ್ತಿತ್ತು ಅಂದ್ರೆ ಅದು ಪಾರ್ವತಿ ಅವತಾರ ಇತ್ತಲ್ಲ, ಅದಕ್ಕೆ ನಾನು ಪರಮಾತ್ಮ ಎಲ್ಲದ ಅಂತ ಹುಡುಕ್ತಿತ್ತಂತ. ಆ ಕಡೆ ಈ ಕಡೆ ಕೂಸ ಹುಡುಕ್ತಿತ್ತು. ನಾ ಯಾಕೆ ಬಂದೇನೆ ಅಂದ್ರೆ ಒಂದೆರಡು ದಿವಸ ಈ ಜೀವನದೊಳಗಿದ್ದ ಮಜಾ ಮಾಡಕ್ಕೆ ಬಂದಿಲ್ಲ, ಜಗತ್ತ ಉದ್ಧಾರಕ್ಕಾಗಿ ಬಂದಿದ್ದೇನೆ. ಇಷ್ಟು ಸುಂದರ ಎಲ್ಲ ತಾಯಿಗಳು.
ಹಾಕ್ ಸರ್, ಹಂಗೆ ಹಾಕ್ರಿ ಹಂಗೆ.